ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹಾಗೆ ಈ ವಿಡಿಯೋ ಖಂಡಿತ ಯಾರೆಲ್ಲ ಕುರಿನ ಸಾಕ್ತಾ ಇದ್ದೀರೋ ಅವರೆಲ್ಲ ನೋಡಲೇಬೇಕು. ಯಾಕೆ ಅಂತಂದರೆ ಈಗ ನೆಲದ ಮೇಲೆ ಸಾಕ್ತಾ ಇರ್ತೀರಲ್ವ, I mean ಅಟ್ಟ ಕಟ್ಟದಿರ, ಹಾಗೆ ಯಾರೆಲ್ಲ ಅದಕ್ಕೆ ಊಟ ಟೊಮೆಟೊ ಬಾಕ್ಸು ನಾರ್ಮಲ್ ಪುಟ್ಟಿಗಳಲ್ಲಿ ಇಡ್ತಿರ್ತೀರೋ ಅವ್ರು ಖಂಡಿತವಾಗ್ಲೂ ಈ ವಿಡಿಯೋ ನೋಡಲೇಬೇಕು. ಯಾಕೆಂದರೆ ನಮ್ಮ ಎಕ್ಸ್ಪೀರಿಯೆನ್ಸು ಹಾಗೆ ಇಲ್ಲಿ ಇನ್ನೂ ಒಂದು ಫಾರ್ಮ್ಗೂ ಆಗಿದೆ ಅದೇ ಥರ. ಸೊ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದೆ, ನಮ್ಮ ಕುರಿಗಳಿಗೆ ಅಟ್ಟ ಮಾಡಿಸ್ಬೇಕು ಮತ್ತು ಮೇವಿಗೆ ವ್ಯವಸ್ಥೆ ಮಾಡಬೇಕು, ಇನ್ನೂ ಮಾಡಿಲ್ಲ ಅಂತ ಹೇಳಿ. ಸ್ವಲ್ಪ ಡಿಲೇ ಮಾಡಿದ್ದಕ್ಕೆ ನಮ್ಮ ಕುರಿಗಳಿಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತು, ಅದ್ರ ಜೊತೆಗೆ ಒಂದೆರಡು ಹೆಚ್ಚು ಕಮ್ಮಿನೂ ಆಯಿತು. ಸೊ ಈಗ ನಮ್ಮ ಕುರಿಗಳಿಗೆ ನಾವು ಮೇವಿಗೆ ವ್ಯವಸ್ಥೆ ಮಾಡಿದ್ವಿ. ಬಟ್ ಅಟ್ಟ ಕಟ್ಟಿಸ್ಬೇಕು ಅಂದರೆ ಅವು ಮೇಲೇ ಇರ್ತವಲ್ಲ, ಬೆಳವಣಿಗೆ ಆಗಲ್ಲ ಅಂತ ಯಾರೋ ಹೇಳಿದ್ರು. ಬಟ್ ಅದ್ರ ಬಗ್ಗೆ ನಾವಿನ್ನೂ ಯೋಚನೆ ಮಾಡಿಲ್ಲ. ಬಟ್ ನಮ್ಮದು ಈ ಥರ ಆಯ್ತಲ್ಲ ಕುರಿಗಳಿಗೆ, ಅಂದರೆ ನೆಲದ ಮೇಲೇ ಊಟ, ಅದಕ್ಕೆ ಪುಟ್ಟಿಗಳಲ್ಲಿ ಊಟ ಇಡ್ತೀವಿ, ಮರಿಗಳಿರ್ತವೆ, ಅವು ಅದರಲ್ಲೇ ಗಲೀಜು ಮಾಡಿ ಅದನ್ನೇ ತಿನ್ನೋದ್ರಿಂದ ಅವಕ್ಕೆ ಅಲರ್ಜಿ ಆಗೋ ಚಾನ್ಸಸ್ ತುಂಬಾ ಇರ್ತವೆ. ಒಂದ್ಸಲ ಅಲರ್ಜಿ ಇನ್ಫೆಕ್ಷನ್ ಆದಮೇಲೆ ಅದು ಕುರಿ ಉಳಿಯೋದು ತುಂಬ ಡೌಟು. ಯಾಕೆ ಅಂತಂದರೆ ಆಲ್ರೆಡಿ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ ಇನ್ಫೆಕ್ಷನ್ ಒಳಗಡೆ. ನಮ್ಮದೊಂದು ಎರಡು ಕುರಿ ಹೆಚ್ಚು ಕಮ್ಮಿ ಆಗಿ ಹೋದ್ವು. ಹಾಗೆ ಪ್ಲೀಸ್ ಯಾರೂ ಈ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸ್ಟಾರ್ಟಿಂಗು ಇನ್ವೆಸ್ಟ್ಮೆಂಟ್ ನಾವು ಹೆಂಗೆ ಮಾಡ್ತೀವಿ, ಕುರಿಗಳು ಸೌಂಡ್ ಮಾಡ್ತಾಯಿದ್ದಾವೆ. ಸ್ಟಾರ್ಟಿಂಗು ನಾವು ಇನ್ವೆಸ್ಟ್ಮೆಂಟ್ ನಾವು ಕಷ್ಟಪಟ್ಟು ಮಾಡಿರ್ತೀವಿ, ಮತ್ತು ಏನಾದರೂ ಈ ಥರ ಆದಾಗ ತುಂಬ ಬೇಜಾರಾಗುತ್ತೆ. ಸೊ ನಾವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಶೆಡ್ಡಿಗೆ ಎಲ್ಲ, ಅದು ಅವಾಗೇ ಮಾಡಿಬಿಡೋದೇ ಬೆಸ್ಟ್. ಅವಾಗ ಮೇವಿಗೆ ಎಲ್ಲದಕ್ಕೂ ಬೇಡ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಇಲ್ಲ ನಾವು ಹಂಗೆ ಇದ್ದಿದ್ದು ಒಂದು ಬ್ಯಾಚ್ ಮಾಡೋಣ, ಒಂದು ಬ್ಯಾಚ್ ಮಾಡಿದ್ಮೇಲೆ ಆಮೇಲೆ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಇದ್ವಿ. ಬಟ್ ನಾವು ಮಾಡಿದ ಅದೇ ಮಿಸ್ಟೇಕೆ. ಇಲ್ಲಿ ಒಂದು ಫಾರ್ಮ್ಗೆ ಅದೇ ಥರ ಆಗಿದೆ. 8 ಇಲ್ಲ 9 ಕುರಿ ಇದೇ ಥರ ಅವರು ಮೇವು ಗೀವು ಎಲ್ಲ ಪುಟ್ಟಿಯಲ್ಲೇ ಇಟ್ಟು ಅದು ಇನ್ಫೆಕ್ಷನ್ ಆಗಿ 8 ಮರಿನೋ 9 ಮರಿನೋ, ಅಂದರೆ ಲೈಕ್ ಇನ್ನೇನು ಮಾರಕ್ಕೆ ಬಂದಿತ್ತಂತೆ, ಆ ಟೈಮಲ್ಲಿ ಸತ್ತೋಗ್ಬಿಟ್ಟಿವೆ. ಹಿಂಗೆ ಅವು ಇನ್ಫೆಕ್ಷನ್ ಆಗಿರೋದ್ರಿಂದ ಅವರು ಸತ್ರೂ ಲೈಕ್ ಮಾಂಸ ಮಾರೋಕ್ಕೂ ಆಗಲ್ಲ, ಆ ಥರ ಆಗ್ಬಿಡ್ತು. ಅವ್ರು ಹೆಂಗೆ ತಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಬಟ್ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಇವುಗಳಲ್ಲೆಲ್ಲ. ಒಂದಿನ ಎರಡು ದಿನ ಆ ಥರ, ಒಂದಿನ ಎರಡು ದಿನ ಡಿಲೇ ಮಾಡಿದ್ರೆ ಓಕೆ, ಬಟ್ ವಾರಗಟ್ಟಲೆ ಡಿಲೇ ಮಾಡಿದ್ರೆ ನಮ್ಮ ಥರ ತುಂಬಾ ಕಷ್ಟ. ಸೊ ನಾವು ಅದು ಅವಕ್ಕೆ ಮೇವಿಗೆಲ್ಲ ವ್ಯವಸ್ಥೆ ಮಾಡಿದ್ವಿ. ಅದೇನು ತುಂಬ ಕಾಸ್ಟ್ ಆಗಿಲ್ಲ. ನಮ್ಮ ಬಜೆಟಲ್ಲಿ ನಾವು ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ ಈಗ ಸದ್ಯಕ್ಕೆ.
ಇನ್ನೂ ಏನು ಕೆಲಸನೇ ಆಗಿಲ್ಲಪ್ಪ. Hi Pinky. So ನಾವು ಒಂದು ಹಸು ನೋಡಿದ್ದೀವಿ. ಆ್ಯಕ್ಚುಲಿ 1,20,000ವರೆಗೂ ಬಿದ್ದಿದೆ. ಅಂದರೆ ಲೈಕ್ ಒಂದು 2,000 ಹೆಚ್ಚು ಕಮ್ಮಿ ಅಷ್ಟೇ. ಫಸ್ಟ್ ಮರಿಗೆ 14 ಲೀಟ್ರು ಹಾಲು ಕೊಡ್ತಿತ್ತಂತೆ. ಈಗ ಸೆಕೆಂಡಕ್ಕೆ ಅವ್ರು 14 ಅಷ್ಟೇ ಗ್ಯಾರಂಟಿ ಹೇಳಿದ್ದಾರೆ. ಪ್ಯೂರ್ HF ಅಂತಲೂ ಹೇಳಿದ್ದಾರೆ. ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. ನಿಮಗೇನು ಅನ್ನಿಸ್ತು? ಜಾಸ್ತಿ ಆಯಿತಾ ಇಲ್ಲ ಕಮ್ಮಿನಾ, ಓಕೆ ಓಕೆನಾ? ಅದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ನಮಗೂ ಹೆಲ್ಪ್ ಆಗುತ್ತೆ. ನಮಗಿನ್ನೂ ಹೊಸಬ್ರು ನಾವು ಹೈನುಗಾರಿಕೆಗೆಲ್ಲ. ಸೊ ಬೇರೆಯವರೆಲ್ಲ ಮೋಸ, ಹೊಸಬ್ರು ಅಂದಮೇಲೆ ಅವರು ನಮ್ಮ ಹತ್ರ ಕಿತ್ಕೊಳ್ಳೋಕ್ಕೆ ನೋಡ್ತಾರೆ. ಸೊ ನೀವು ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ thank you for watching.